ನಾನು ಹೋಗು ಅಂದ್ರೆ ಈಗ ಎಲ್ಲಿಗೆ ಹೋಗ್ಲಿ? ಅಲ್ಲೂ ಜಗಳ ಮಾಡ್ಕೊಂಡ್ ಬಂದಿದ್ದೀನಿ. ಬರಲ್ಲ, ನೀವಾಗಿ ನೀವು ಬಂದು ಕರಿಯೋವರೆಗೂ ನಾನು ಬರಲ್ಲ, ಅಲ್ಲೇ ಇರ್ತೀನಿ ಅಂತ ಬೇರೆ ಹೇಳ್ ಬಂದಿದ್ದೀನಿ. ಅಂಥದ್ರಲ್ಲಿ ನಾನು ಇವಾಗ ಅಲ್ಲಿಗೆ ಹೋಗಕ್ಕಾಗುತ್ತಾ? ನಾನಂತೂ ಹೋಗಲ್ಲ ಅಲ್ಲಿಗೆ. ಹ್ಮ್ ಈಗ ಏನ್ ಮಾಡೋದು, ಎಲ್ಲಿಗೆ ಹೋಗೋದು, ಏನು ಗೊತ್ತಾಗ್ತಾ ಇಲ್ವಲ್ಲಪ್ಪ. ಅಯ್ಯೋ, ನಮ್ಮಪ್ಪ ಇನ್ನೇ ಹಿಂಗೆ ನನ್ನ ಮನೆ ಬಿಟ್ಟು ಕಳ್ಸಿದ್ರೆ ನಾನು ಯಾರ ಮನೆಗೆ ಹೋಗ್ಲಿ? ನಮ್ಮಪ್ಪ ಈಗ ನನ್ನ ಕಷ್ಟ ಯಾಕೆ ಅರ್ಥ ಆಗಲ್ಲ? ಅಲ್ಲ, ನನ್ನ ಮಗಳು ನಾ ಬಡವ್ರ ಮನೆಗೆ ಕೊಟ್ಟಿದ್ದೀನಲ್ಲ, ಅವಲ್ಲಿ ದಿನ ಜಗಳ ಮಾಡ್ಕೊಂತಾಳೆ, ಜಗಳ ಮಾಡ್ಕೊಂಡು ಇಲ್ಲಿ ಬಂದೆವಳೆ, ಹಿಂಗ್ ಮನೆ ಬಿಟ್ಟು ಕಳ್ಸಿದ್ರೆ ಎಲ್ಲಿಗೆ ಹೋಗ್ತಾಳೆ ಅಂತಾನೆ ಯೋಚನೆ ಮಾಡ್ದಲೇನೆ ಈ ಮನೆಗೆ ಬರ್ಬೇಡ ಹೋಗು, ನಿನ್ ಗಂಡನ ಜೊತೆ ನೀನ್ ಇರು ಅಂತಾನೆ ಹೇಳ್ಬಿಟ್ಟಲ್ಲ ನಮ್ಮ ಅಪ್ಪಯ್ಯ. ಓ, ನೇತ್ರ ಬರ್ತಾ ಇದ್ದಾಳೆ. ಸಾವ್ಕಾಸಿದ್ದಪ್ಪ ಮನೆಗೆ ಬಿಟ್ಕೊಂಡಿರೋ ಕಾಣಲ್ಲ ಅವಳ ಮಕ ನೋಡಿದ್ರೆ. ಹ್ಮ್ ಹೌದು ಭಾಗ್ಯದ ಅಕ್ಕ, ಮನೆಗೆ ಬಿಟ್ಕೊಂಡಿಲ್ಲ, ಸಾವ್ಕಾಸಿದ್ದಪ್ಪಂದು ಮರ್ಯಾದೆಗೆ ಹೋಗಿತ್ತಲ್ಲ. ಹಾ, ಕಮಲ ಕೂಡ ಸಾವ್ಕಾಸಿದ್ದಪ್ಪಂದು ಮಗಳು ತಾನೆ. ಹಾ, ಅದನ್ನು ಯೋಚನೆ ಮಾಡ್ದಲೇ ಈ ನೇತ್ರ ಮದ್ವೆ ನಿಲ್ಲಿಸ್ಬೇಕು ಅಂತ ಏನೇನೋ ಹೋಗಿ ಚಾಡಿ ಹೇಳಿದಾಳೆ. ಅದಕ್ಕೆ ಎಲ್ಲ ಗೊತ್ತಾಗಿ ಈಗ ಮನೆಗೆ ಸೇರಿಸ್ದಲೇನೆ ಓಡ್ತಿದ್ದಾರೆ ಸಾವ್ಕಾಸಿದ್ದಪ್ಪನವರು. ಹ್ಮ್ ಗಂಡನ ಮನೇಲಿ ಬೇರೆ ಜಗಳ ಮಾಡ್ಕೊಂಡು ಬಂದಿದ್ದಾಳಂತೆ. ಈಗ ಅಲ್ಲೂ ಹೋಗಂಗಿಲ್ಲ, ಇಲ್ಲೂ ಮನೆಗೆ ಸೇರ್ಸಲ್ಲ ಅವ್ರದ್ದು ಅಪ್ಪ. ಈಗ ಏನ್ ಮಾಡ್ತಾಳೋ ಏನೋ ಈ ನೇತ್ರ. ಹರೇ ನೇತ್ರ, ಯಾಕೆ ಸಪ್ಪಗೆ ಹಿತ್ತಲ್ಲ? ಏನಾಯ್ತು ನಿಮ್ದಕ್ಕೆ? ಹಾ, ಏನಾಯ್ತು ನೇತ್ರ? ಆ ಯಾಕೆ ನಿಮ್ಗೇನು ಗೊತ್ತಿಲ್ವಾ? ಇಲ್ಲ ಕಣೆ ನೇತ್ರ, ಏನಾಗೈತೆ ಅಂತ ನಮಗೆ ಗೊತ್ತಿಲ್ಲ. ಯಾಕೆ ಹಿಂಗ ಇದೆಯಾ? ಅಲ್ಲ, ಇಷ್ಟ ದಿನ ನಿನ್ ಮಕ ಒಳ್ಳೆ ಕೆಂಡ ಕೆಂಡ ಇದ್ದಂಗಿರೋದು, ಇವತ್ ನೋಡಿದ್ರೆ ಅಲ್ಲ ಬಾಡಿ ಬೆಂಡಾಗಿರೋ ಬದ್ನೆಕಾಯಿ ಮಕ ಇದ್ದಂಗೈತೆ ನಿಂದು. ಹಾ, ಯಾಕೆ ನೇತ್ರ ಏನಾಯ್ತು? ಅಯ್ಯೋ, ನಿನ್ ಮಕ ನೋಡಿದ್ರೆ ಏನೋ ಆಗ್ಬಾರ್ದೇ ಆಗೈತೆ ಅನ್ನಿಸ್ತೈತೆ. ಯಾಕೆ ನೇತ್ರ? ಆ ಏನು ಗೊತ್ತಿಲ್ವಾ ನಿಮಗೆ? ಸುಮ್ಮನೆ ನಾಟಕ ಮಾಡಬೇಡ್ರಿ, ನನ್ನ ಹೊಟ್ಟೆ ಉರ್ಸಕ್ಕೆ ಮುಚ್ಕೊಂಡು ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡ್ರು. ಆಹಾ, ಎಲ್ಲ ಗೊತ್ತಿದ್ರು ಗೊತ್ತಿಲ್ಲ ಮಂಗ್ ನಾಟಕ ಮಾಡೋದು ನೋಡು ಇವ್ರಿಬ್ರು. ನೀವು ಆ ಲಸ್ಮಕ್ಕನ್ ಬಾಲಂಗ್ ಗೋಚಿಗಳು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ಎಲ್ಲ ಬಂದು ಸುತ್ತಿರ್ತಾಳೆ ನಿಮಗೆ, ಏನಾಯ್ತು ಏನು ಎತ್ತ ಅಂತನ. ಓಹೋ, ನನ್ನ ಹೊಟ್ಟೆ ಉರ್ಸಕ್ಕೆ ಹಿಂಗ್ ಕೇಳ್ತಾ ಇದೀರಿ ನೀವು? ಹಾ, ಹೋಗ್ರಿ ಮುಚ್ಕೊಂಡು ನಿಮ್ ಕೆಲಸ ನೀವು ನೋಡ್ಕೊಂಡು, ನನ್ನ ಸುದ್ದಿ ನಿಮ್ಗೆ ಯಾಕೆ ಬೇಕು? ಓಹೋ, ಅಲ್ಲ ಇಷ್ಟೆಲ್ಲ ಆಗಿ ನಿಮ್ಮ ಅಪ್ಪಯ್ಯ ನಿನ್ನ ಮನೆಗೆ ಬಿಟ್ಕೊಂಡಲೇನೆ ಓಡಿಸಿದ್ರು ನಿನಗಿನ್ನ ಸ್ವಲ್ಪನೂ ಅಹಂಕಾರ ಕಮ್ಮಿ ಆಗಿಲ್ಲ ಅಲ್ವೇ? ನಿನ್ ದೌಲತ್ ಮಾತ್ರ ಬಿಡಲ್ಲ ನಿನ್ಗೆ, ಎಷ್ಟೇ ಇದಾದ್ರೂ ಅಲ್ವೇ? ಹಾ, ಏನು ನಾವು ನಾವಾಗಿ ನಾವು ಕೇಳಿ ಸುಮ್ಮನೆ ಯಾಕೆ ಬೇಜಾರ್ ಮಾಡೋದು ಅಂತನ ಕೇಳಿದಿ ಗೊತ್ತಿಲ್ದೇ ಇರೋರಂಗೆ. ನೀನು ಎಷ್ಟು ಕೊಬ್ಬಿಂದ ಮಾತಾಡ್ತೀಯ ನೋಡು. ಹಾ, ಮತ್ತೆ ಗೊತ್ತಿದ್ದು ಗೊತ್ತಿದ್ದು ಕೇಳಿದ್ರೆ ಇನ್ನೇನ್ ಮಾತಾಡ್ತಾರೆ? ಎಲ್ಲ ಗೊತ್ತೈತಿ ಈ ಊರಿನ ಜನಗಳಿಗೇನೆ ಯಾಲೇನೆ ಪ್ರಚಾರ ಆಗೈತೆ ಅಂತದ್ರಾಗೆ ನಿಮ್ ನಿಮ್ಮಿಬ್ರಿಗೂ ಗೊತ್ತಿಲ್ಲ ಅಂದ್ರೆ ನಂಬಕ್ಕೆ ನಾನೇನಷ್ಟು ದಡ್ಡಿ ಮಾಡ್ಕೊಂಡ್ರಿ? ಹಾ, ಹೋಗ್ಲಿ ಬಿಡು ನೇತ್ರ, ನಿಮ್ದು ಏನ್ ಹೇಳ್ತೀರಾ ಅಂತ ಹಾ ಆ ತರ ಕೇಳಿದ್ರು ಅಷ್ಟೇ ಬಾಗಿಂದ ಅಕ್ಕ. ನಿಮ್ದು ಏನು ಬೇಜಾರ್ಗೆ ಮಾಡ್ಕೋಬೇಡ, ಸುಮ್ಮನೆ ಇರು. ಹಾ, ಯಾಕೆ ನಿಮ್ದು ಅಪ್ಪ ಮನೆಗೆ ಸೇರಿಸ್ಲಿಲ್ವಾ? ಹಾ, ನಮ್ಮಪ್ಪ ಮನೆಗೆ ಸೇರ್ಸುತ್ತೋ ಬಿಡುತ್ತೋ, ಅದ್ಯಾಕೆ ನಿಮ್ಗೆ? ಅಲ್ಲ, ನಿಮ್ದು ಅಪ್ಪಗೆ ಮರ್ಯಾದೆ ಹೋಗೋ ತರ ನಿಂದು ಈ ತರ ಕೆಲ್ಸಗೆ ಮಾಡಬಾರ್ದಾಗಿತ್ತು ನೇತ್ರ. ಹಾ, ಅಲ್ಲ ಹೋಗಿ ಚಾಡಿ ಹೇಳಿರೋದು ಅಲ್ಲದೆ ಲಕ್ಷ್ಮೀಂದ ಅಕ್ಕದ ಹೆಸರು ಹೇಳಿ ಬಂದಿದ್ಯಲ್ಲ ನೀನು. ಹಾ, ಇದು ತಪ್ಪು ಅಂತ ನಿಮ್ದಕ್ಕೆ ಗೊತ್ತಿಲ್ವಾ ನೇತ್ರ? ಈ ತರ ಎಲ್ಲ ಮಾಡ್ತಾರ ಯಾರಾದ್ರೂ? ಹಾ, ಕಮಲಾ ಏನು ಬೇರೆ ಹುಡುಗಿನ? ನಿಮ್ದು ತಂಗಿನೇ ಆಗ್ಬೇಕು. ಅದು ಅಲ್ಲದೆ ಒಂದೇ ಕಾಲೇಜಲ್ಲಿ ಬೇರೆ ಓದಿದ್ರಿ. ಹಾ, ನಿಮ್ದು ಇಬ್ರು ಫ್ರೆಂಡ್ಸ್ ಬೇರೆ ಆಗ್ಬೇಕು. ಅವಳಿಗೆ ಈ ತರ ಎಲ್ಲ ಚಾಡಿ ಹೇಳಲಿಕ್ಕೆ ನಿಮ್ದು ಹೇಗಾದ್ರೂ ಮನ್ಸು ಬಂತು? ಹಾ, ಓದಿದ್ದೀರಿ, ಇದು ತಪ್ಪು ಅಂತ ಗೊತ್ತಾಗ್ಲಿಲ್ವಾ? ಏಯ್ ಬಾನು, ಮುಚ್ಕೊಂಡು ಹೋಗು. ನನಗೆ ಬುದ್ಧಿ ಹೇಳಕ್ ಬರ್ಬೇಡ. ನನಗೆ ಗೊತ್ತೈತಿ ಯಾವ್ದು ಸರಿ ಯಾವ್ದು ತಪ್ಪು, ಯಾರ ಬಗ್ಗೆ ಏನ್ ಹೇಳ್ಬೇಕು ಅಂತ ನನಗೆ ಗೊತ್ತೈತಿ. ನೀನೇನು ನಮಗ್ ಬುದ್ಧಿ ಹೇಳಕ್ ಬರ್ಬೇಡಿ, ದೊಡ್ಡ ಮೇಧಾವಿಗಳ ತರನ. ಹೋಗ್ರಿ, ನಿಮ್ ಬಗ್ಗೆ ನಮಗ್ ಗೊತ್ತಿಲ್ವಾ? ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಹಾಲಿಗೆ ಬರೇ ಹೇಳ್ಕೊಂಡು ಓಡಾಡೋದೇ ಆತ ನಿಮ್ ಜೀವನ ಎಲ್ಲನ. ಹೋಗ್ರಿ. ಏ ಬಾನು, ಸುಮ್ಮನ ನಡಿ. ಹೋಗಿ ಹೋಗಿ ನೀನು ಇವಳಿಗೆ ಬುದ್ಧಿ ಹೇಳ್ತಾ ಇದ್ಯಲ್ಲ. ಹಾ, ಅದೇನೋ ಹೇಳ್ತಾರಲ್ಲ, ಇವಳಿಗೆ ಬುದ್ಧಿ ಒಂದು ಹೇಳೋದು ಒಂದೇ, ಎಮ್ಮೆ ಮೇಲೆ ಮಳೆ ಸುರಿಯೋದು ಒಂದೇನೆ. ನಡಿ ಸುಮ್ಮನೆ, ನಮ್ಗೆ ಯಾಕೆ ಬೇಕು? ಹಾ, ಅನುಭವಿಸ್ಲಿ ಇನ್ನ. ಇಷ್ಟೆಲ್ಲ ಆದ್ರೂ ಇವಳಿಗಿನ್ನ ಬುದ್ಧಿ ಬಂದಿರಂಗ್ ಕಾಣಲ್ಲ, ಬರೋದು ಇಲ್ಲ ಅನ್ಸುತ್ತದು. ಹಾ, ಬುದ್ಧಿ ಬರ್ಬೇಕು ಅಂದಂಗ ಅನ್ನಂಗಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ಬುದ್ಧಿ ಬರೋದು. ಇವಳಿಗೆ ಸತ್ರು ಬುದ್ಧಿ ಬರಲ್ಲ, ನಡಿ. ಹೌದು ಬಗ್ಗಿಂದ ಹಕ್ಕ, ನಮ್ದಕ್ಕೆ ಹೋಗಿ ಇವಳಿಗೆ ಬುದ್ಧಿ ಹೇಳ್ತಾ ಇದ್ದೀನಲ್ಲ, ಏನೋ ಹೇಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರ್ಲಿ ಅಂತ ಹೇಳಿದ್ರೆ ಈ ತರ ನಮ್ದಕ್ಕೇನೆ ಜೋರ್ಗೆ ಮಾಡ್ತಾಳೆ. ಬನ್ನಿ, ನಮ್ದಕ್ಕೆ ಏನಾಗ್ಬೇಕು? ಜೀವನ ಹಾಳಾಗೋದ್ರೆ ಅವಳದು ಹಾಳಾಗುತ್ತೆ. ನಮ್ದಕ್ಕೆ ಯಾಕೆ, ನಿಮ್ದಕ್ಕೆ ಯಾಕೆ, ನಮ್ದಕ್ಕೆ ಯಾಕೆ ಹೇಳತಕ್ಕ ಹೇಳ್ಬಿಟ್ಟು ಈಗ ಹೊರಟ್ಬಿಟ್ರು. ನಮ್ದಕ್ಕೆ ಯಾಕೆ ನಿಮ್ದಕ್ಕೆ ಯಾಕೆ ಅಂತ ಮುಚ್ಕೊಂಡು ಹೋಗ್ಬೇಕು. ನನ್ ಸುದ್ದಿಗೆ ಬಂದ್ರೆ ಹಿಂಗೆ ಮತ್ತಿಗೆ ನಾನು ಮಾತಾಡೋದು. ಹಾ, ಇಂಥ ಲೌಡ್ಯಾರೆಲ್ಲ ನಾ ಮಾತಾಡಂಗಾತು ಇವತ್ತು ನನ್ನ ಪರಿಸ್ಥಿತಿ. ಹಾ, ಏನ್ ಮಾಡೋದು ಇವಾಗ? ಎಲ್ಲಿಗೆ ಹೋಗೋಣ? ಹೋಗಿ ಮಾರಮ್ಮ ಗುಡಿಯಕ್ಕ ನನ್ನ ಕುಕ್ಕಂತೀನಿ ಒಂದ್ ಸ್ವಲ್ಪ ಹೊತ್ತು. ಹ್ಮ್, ನೋಡೋಣ, ಯೋಚನೆ ಮಾಡೋಣ ಎಲ್ಲಿಗೆ ಹೋಗೋದು ಅಂತಾನ ಆಮೇಲೆ. ಹ್ಮ್, ನಾನಂತೂ ಗಂಡನ ಮನೆಗಂತೂ ಹೋಗಲ್ಲ. ಹ್ಮ್, ಹೋದ್ರೆ ಅಷ್ಟೇ, ನನಗೂ ಮರ್ಯಾದೆ ಇರಲ್ಲ ಅಲ್ಲಿ. ಅಮ್ಮ ಮಾರಮ್ಮ ತಾಯಿ, ಏನಮ್ಮ ನನ್ನ ಜೀವನ ಹಿಂಗ್ ಮಾಡ್ಬಿಟ್ಟೆ? ಅತ್ಲ ಗಂಡನ ಮನೇನೂ ಇಲ್ಲ, ತವ್ರ ಮನೇನೂ ಇಲ್ಲ ಅಮ್ಮಂಗ್ ಮಾಡ್ಬಿಟ್ಟೆ. ನಾನೀಗ ಎಲ್ಲಿಗೆ ಹೋಗ್ಲಿ? ನಾನ ನನ್ನ ನಾನಾತ್ ನನ್ನಂಗ್ ಮಾಡ್ಬಿಟ್ಟಲ್ಲಮ್ಮ ತಾಯಿ. ಅಯ್ಯೋ, ಅಲ್ಲ, ಮನ್ ಮನೆ ಹಲ್ಕಂಡು ಅವ್ರ ಮನೆ ಸುದ್ದಿ ಇವ್ರ ಮನೆ ಸುದ್ದಿ ಕುಲಿ ಮಾಡ್ಕೊಂಡ್ ತಿಂದೋ ತಿಂಬೋ ಲೌಡೇರೆಲ್ಲನ ನನಗ್ ಬುದ್ಧಿ ಹೇಳಂಗಾಯ್ತು ಇವತ್ತು. ಹ್ಮ್, ಅಂತ ಪರಿಸ್ಥಿತಿ ಬಂತಲ್ಲ. ನಾನು ಚಿಕ್ಕ ವಯಸ್ಸಿಂದ ನಾ ಹೆಂಗ್ ಬೆಳೆದಿದ್ದೆ, ಇವತ್ತು ನಮ್ಮಪ್ಪಯ್ಯನೇ ನನ್ನ ಮನೆಯಿಂದ ಹೊರಗೆ ಹೋಗು ಅಂತ ಹೇಳಿ ಕಳಿಸ್ಬಿಡ್ತು. ಮಹಾರಾಣಿ, ನಮ್ಮನೆ ಮಹಾಲಕ್ಷ್ಮಿ ಕಣಮ್ಮ, ಮಹಾರಾಣಿ ನೀನು ಅಂತನ ಚಿಕ್ಕ ವಯಸ್ಸಿನಿಂದ ನಾ ಹೇಳ್ತಿತ್ತು ನಮ್ಮಪ್ಪಯ್ಯ. ಆದ್ರೆ ಇವತ್ತು ಬಾಯಿಗೆ ಒಂದಂಗೆ ಬೈದು ಮನೆ ಬಿಟ್ಟು ಕಳಿಸ್ಬಿಡ್ತು. ನಾನೀಗ ಎಲ್ಲಿಗೆ ಹೋಗ್ಲಿ? ಹಾ, ಏನ್ ಮಾಡ್ಲಿ? ಅಯ್ಯೋ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೀನೇ ನನಗೆ ದಾರಿ ತೋರಿಸ್ಬೇಕು. ನಾನು ಏನ್ ಮಾಡೋಣ ಈಗ? ಹಾ, ಗಂಡನ ಮನೆಗೆ ಹೋಗಕ್ ನನ್ನ ಮನ್ಸು ಒಪ್ತಿಲ್ಲ. ಅಪ್ಪನ ಮನೆಗೆ ಹೋಗೋಣ ಅಂದ್ರೆ ಅಪ್ಪಯ್ಯ ನನ್ನ ಮನೆಗೆ ಸೇರ್ಸಲ್ಲ.
ಅಯ್ಯೋ ನೇತ್ರಕ್ಕ ಇಲ್ಲಿಗೆ ಬಂದಿದ್ದಾರಾ? ನಾನು ಎಲ್ಲಿಗೆ ಹೋದ್ರಪ್ಪ ಅಂಥೇಳಿ ಅಲ್ಲೆಲ್ಲ ಹುಡ್ಕಾಡ್ದೆ. ಅಯ್ಯೋ ದೇವ್ರೇ, ಇವ್ರಿಗೆ ಎಂಥ ಪರಿಸ್ಥಿತಿ ಬಂತಪ್ಪ. ಅಕ್ಕ, ಅಕ್ಕ ನೇತ್ರಕ್ಕ, ಯಾಕಕ್ಕ ಯಾಕಕ್ಕ ಹಿಂಗೆ ಅಳ್ತಾ ಇದ್ದೀರಾ? ಹಾಂ, ಏನಾಯ್ತು? ಸಾವುಕಾರ ಮನೆಗೆ ಬಿಡ್ಕೊಂಬ್ಲಿಲ್ವಾ? ಹಾಂ.
ಎಲ್ಲ ಕಣ ಬಸ್ ಬಸ್ನಾಗ ನಮ್ಮಪ್ಪ ಇನ್ನು ಮನೆ ಬಿಟ್ಟು ಹೋಗು, ನೀನು ಈ ಮನೆಗೆ ಇರ್ಬೇಡ, ನೀನು ಎಲ್ಲಾದ್ರೂ ಹೋಗು ಅಂತೇಳಿ ಕಳಿಸ್ಬಿಡ್ತು. ಅದಕ್ಕೆ ಗಂಡನ ಮನೆಗೆ ಬೇರೆ ಜಗಳ ಮಾಡ್ಕೊಂಡ್ ಬಂದಿದ್ದೀನಿ, ಅಲ್ಲಿಗೆ ಹೋಗಕ್ಕೂ ಮನ್ಸಿಲ್ಲ. ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗ್ದಲೇನೆ ಸೀದಾ ಇಲ್ಲಿಗೆ ಬಂದೆ. ದೇವಸ್ಥಾನದಾಗಾದ್ರೂ ಕೂತ್ಕೊಂಬನ ಯೋಚನೆ ಮಾಡೋಣ, ಆಮೇಲೆ ಎಲ್ಲಿಗೆ ಹೋಗೋಣ ಅಂತನ ಯೋಚನೆ ಮಾಡೋಣ ಅಂತ ಇಲ್ಲಿಗೆ ಬಂದೆ.
ಅಯ್ಯೋ ದೇವ್ರೆ, ಅಕ್ಕ ಅಳಬೇಡಿ ನೀವು, ಕಣ್ಣೀರು ಒರೆಸ್ಕೊಳ್ರಿ, ನೀವು ಹತ್ರ ನೋಡೋಕ್ಕಾಗಲ್ಲ. ಅಯ್ಯೋ ಅಲ್ಲ, ಹೆಂಗಿದ್ದವ್ರಿಗೆ ಈ ಎಂಥ ಪರಿಸ್ಥಿತಿ ಬಂದ್ಬಿಡ್ತು, ಕಣ್ಣೀರು ಹಾಕೋ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಸಾಹುಕಾರರು ನಿಮ್ಮನ್ನ ಹೆಂಗೆ ನೋಡ್ಕೊಂತಿದ್ರು, ಆ ಮಗಳು ಮಗಳು ಅಂತ ಮೆರ್ಸೋರು, ಅಂಥದ್ರಲ್ಲಿ ಅವರೇ ನಿಮ್ಮನ್ನ ಮನೆ ಬಿಟ್ಟು ಕಳಿಸ್ಬಿಟ್ರು ಅಂದರೆ ನಂಬೋಕ್ಕೆ ಆಗ್ತಿಲ್ವಲ್ಲಕ್ಕ. ಹಾಂ, ಅಯ್ಯೋ ನಿಮ್ಗೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು. ಹ್ಞೂ
ಏನ್ ಮಾಡೋದು ನಾಗ, ಎಲ್ಲ ಹಣೆ ಬರ. ಹಾ, ನಾನು ಏನೇನೋ ಅಂದ್ಕೊಂಡು ಆ ಕಂಬ್ಳಿ ನಿಲ್ಲಿಸ್, ಮದ್ವೆನ ನಿಲ್ಲಿಸ್ಬೇಕು ಅವಳ್ದ, ನನಗಿನ್ನ ಮ್ಯಾಲ ಹೋಗ್ಬಿಡ್ತಾಳಲ್ಲ ಅಂತ ಹೇಳಿ ನಾನು ಆ ಮೇಷ್ಟ್ರು ಮತ್ತೆ ಕಂಬ್ಳಿ ವಿಷಯನ ಹೋಗಿ ಹೇಳ್ದೆ. ಇರೋದೇ ಇದ್ದಂಗೆ ಹೇಳಿದೀನಿ ತಾನೆ, ಅದೇನೋ ಸುಳ್ಳು ಹೇಳಿದೀನಿ ಅಮ್ಮಂಗೆ. ನಮ್ಮಪ್ಪಯ್ಯ ನನ್ನೇ ಬೈದ್ಬಿಡ್ತು. ಆ ಕಂಬ್ಳಿ ನಾವೊಂದು ಮಾತು ಬೈದಿಲ್ಲ ನೋಡು, ನೀನ್ ಯಾಕೆ ಮೇಷ್ಟ್ರ ಜೊತೆಗೆ ಓಡಾಡ್ತಿದ್ದೆ ಅಂತಾನ ನೀನೇ ಹೇಳೋ ನಾಗ. ಅವಳು ಅವ್ರ ಜೊತೆಗೆ ಓಡಾಡ್ತಿದ್ದಿದ್ದು ನಿಜ ತಾನೆ? ಹಾ, ನಾನು ಇರೋ ಸತ್ಯನೇ ಹೇಳಿದೀನಿ, ಏನ್ ಸುಳ್ಳು ಹೇಳಿದೀನಿ ಏನೋ ಅಮ್ಮಂಗೆ? ಎಲ್ಲರೂ ನನ್ನೇ ಬೈತಾರೆ. ಹ್ಮ್.
ಅಯ್ಯೋ ನೇತ್ರಕ್ಕ, ನೀವು ಅಳಬೇಡ್ರಿ, ಮೊದಲು ಕಣ್ಣೀರು ಒರೆಸ್ಕೊಳ್ರಿ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ. ಸಾಹುಕಾರರು ಮತ್ತೆ ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ ಅವರೇ ಬಂದು, ನೀವು ಅಳ್ಬೇಡ್ರಿ, ಸುಮ್ಮನೆ ಇರ್ರಿ. ಹಾಂ
ಅಯ್ಯೋ ನಮ್ಮ ಅಪ್ಪಯ್ಯ ಸಿಟ್ ಮಾಡ್ಕೊಂಡ್ರದ್ ನೋಡ್ರಿ, ನನ್ನ ಮಕನೇ ನೋಡಕ್ ಇಷ್ಟಪಡಲ್ಲ ಇನ್ ಮುಂದಕ್ಕೆ ಅಂತ ಅನ್ನಿಸ್ತೈತಿ. ಅಂತದ್ರಲ್ಲಿ ನನ್ನ ಮನೆಗೆ ಕರ್ಕೊಂಡು ಹೋಗ್ತಾರ ನಮ್ಮ ಅಪ್ಪಯ್ಯ? ಖಂಡಿತ ಇಲ್ಲ ಕಣೋ. ನಾನು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗಿವಾಗ. ಈ ಜೀವನನೇ ಬೇಡ, ಎಲ್ಲನ ಸತ್ತೋಗ್ಬಿಡೋಣ ಅನ್ನಿಸ್ತೈತಿ.
ಅಯ್ಯೋ ಅಕ್ಕ, ಹಂಗೆಲ್ಲ ಸಹಾಯ ಮಾತೆಲ್ಲ ಆಡಬೇಡ್ರಿ ಅಕ್ಕ. ಅಲ್ಲ, ನೀವು ಬೆಂಕಿ ಚೆಂಡು ನೀವು, ಅಂಥದ್ರಾಗೆ ನಿಮ್ಮ ಬಾಯಿಗೆ ಇಂಥ ಸಹಾಯ ಮಾತೆಲ್ಲ ಬರಬಾರ್ದಕ್ಕ, ಅದು ನಿಮ್ಗೆ ಶೋಭೆ ತರಲ್ಲ. ಹಾಂ, ನೀವೇನಿದ್ರು ಏನೇ ಕಷ್ಟ ಬಂದ್ರೂ ಎದುರಿಸಿ ನಿಲ್ಲ ಅಂತಾರೆ ನೀವು, ಅಂಥದ್ರಾಗೆ ನೀವು ಸಹಾಯ ಮಾತಾಡ್ತಾ ಇದ್ದೀರಲ್ಲ, ಹಂಗೆಲ್ಲ ಮಾತಾಡಬೇಡ್ರಿ, ಬಿಡ್ತು ಅನ್ರಿ.
ಮತ್ತಿನ್ನೇನ್ ಮಾಡೋದು ನಾಗ, ನಾನು ಇನ್ ಎಲ್ಲಿಗೆ ಹೋಗ್ಲಿ ಈಗ ಹೇಳು? ಹಾ, ತವ್ರ ಮನೇನೂ ಇಲ್ಲ, ಗಂಡನ ಮನೇನೂ ಇಲ್ಲ ಅಂದ್ರೆ ನನಗಿನ್ನೇನೈತೆ ಹೇಳು ದಾರಿ? ಅದೇ ದಾರಿ.
ಅಯ್ಯೋ ಅಕ್ಕ, ಅಷ್ಟಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಬರ್ರಿ ನಮ್ಮ ಮನೆಗೆ ಹೋಗೋಣ. ಹಾಂ, ಸ್ವಲ್ಪ ದಿನ ಅಲ್ಲಿ ಇರಿಯೋರಂತೆ, ಆಮೇಲೆ ಅಮ್ಮವ್ರು ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ ಸಾವುಕಾರರಿಗೆ ಹೇಳ್ಬಿಟ್ಟು, ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹಾಂ, ಒಂದೆರಡು ದಿವಸ ನಮ್ಮ ಮನೆಗೇನೆ ಊಟ ಮಾಡ್ಕೊಂಡು ಅಲ್ಲೇ ಮನೆ ಕಮರಿ ಅಂತೆ, ಬರ್ರಿ ಹೋಗೋಣ. ಹ್ಞೂ, ಇಲ್ಲಿ ಯಾಕೆ ದೇವಸ್ಥಾನದಾಗ ಯಾಕೆ ಉಕ್ಕಂತೀರಾ? ಹಾಂ, ಬರ್ರಿ ಹೋಗೋಣ, ಅಳ್ಬೇಡ್ರಿ, ಯಾರನ್ನ ನೋಡಿರಿ ನಿಮ್ಮ ಮರ್ಯಾದೆನೇ ಹೋಗೋದು.
ನಿಮ್ಮನೀಗ? ಅಯ್ಯೋ ಬೇಡ ಕಣೋ ನಾಗ, ಮೊದ್ಲೇ ನೀವೇ ಕಷ್ಟದಾಗಿದ್ದೀರ ಅಂತದಾಗಿ ನಾನು ಬಂದು ನಿಮ್ಮನೆಗೆ ಕೂತ್ಕೊಂಡ್ರೆ ಯಾರನ್ನ ಏನಂಬಲ್ಲ. ಹಾ, ಏನು ಬೇಡ ಬಿಡು, ನಾನು ಇಲ್ಲೇ ಇರ್ತೀನಿ, ಏನಾದರೂ ಒಂದು ಯೋಚನೆ ಮಾಡ್ತೀನಿ. ಹಾ,
ಏನು ಯೋಚನೆ ಮಾಡ್ತೀರಕ್ಕ? ಏನೂ ಆಗಲ್ಲ, ಬರ್ರಿ ಬರ್ರಿ. ತಿರ್ಗಾ ಕತ್ಲಾಗ್ಬಿಡುತ್ತೆ ಇವತ್ತು. ಹ್ಞೂ, ಎಲ್ಲಿಗೆ ಹೋಗ್ತೀರಾ ಕತ್ಲಾದ್ಮೇಲೆ? ಬೆಳಗ್ಗೆಗೆ ಆಮೇಲೆ ಏನು ಯೋಚನೆ ಏನು ಮಾಡಬೇಕು ಅಂಬೋದು ಯೋಚನೆ ಮಾಡಿರಂತೆ. ಈಗ ಬರ್ರಿ ಸದ್ಯಕ್ಕೆ, ಕತ್ಲಾಗುತ್ತೆ ತಿರ್ಗಾ ಆಮೇಲೆ ಕತ್ಲಾಗೆ ಎಲ್ಲಿರ್ತೀರಾ ಇಲ್ಲಿ ದೇವಸ್ಥಾನದಾಗೆ? ಹಾಂ, ಯಾರು ಇರಲ್ಲ, ತಿರ್ಗಿ ಭಯವಾಗುತ್ತೆ, ನೀವು ಬೇರೆ ಹೆಣ್ಮಗಳು ಬೇರೆ.
ಬರ್ರಿ ಹೋಗೋಣ ನಮ್ಮ ಮನೆಗೆ, ಇವತ್ತು ಮನೆ ಕಣಿರಂತೆ ಊಟ ಮಾಡಿ.
ಹಾ, ನಿಮ್ಮನಿಗ ಅಲ್ಲ, ನಿನ್ನ ಹೆಂಡತಿ ನಿಮ್ಮ ಅಮ್ಮಯ್ಯ ಏನಂತಾರೋ ಏನೋ.
ಅಯ್ಯೋ, ನನ್ನ ಹೆಂಡತಿ ನಮ್ಮ ಅಮ್ಮನ ಬಗ್ಗೆ ನೀವೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಬರ್ರಿ, ನಾವು ನಿಮ್ಮನೆ ಮುದ್ದೆ ಉಂಡಿದೀವಿ, ಅದಕ್ಕಾದ್ರೂ ಋಣ ತೀರ್ಸಕ್ಕಾದ್ರೂ ಒಂದು ಅವಕಾಶ ಸಿಕ್ಕೈತೆ ಅಂತಾನ ಅಂದ್ಕೊಂಡಿದ್ದೀನಿ. ಬರ್ರಿ ಹೋಗೋಣ. ಹಾಂ, ಏನು ಮಾಡೋದು, ನಿಮ್ಗೆ ಒಳ್ಳೇದಾಗುತ್ತೆ ಅಂತಾನ ನಾನು ಆ ಮೇಷ್ಟ್ರು ಮತ್ತೆ ಆ ಕಮಲನ ವಿಷಯ ನಿಮಗೆ ಹೇಳ್ದೆ, ಆದರೆ ಅದು ನಿಮಗೆ ಉರುಳಾದಂಗಾಯ್ತು. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಅಳ್ಬೇಡ್ರಿ, ಕಣ್ಣೀರು ಒರೆಸ್ಕೊಂಡು ಬರ್ರಿ ಸುಮ್ಮನೆ.
ಸರಿ ಆಯ್ತು ನಡಿ, ಬರ್ತೀನಿ. ಮಾರಮ್ ತಾಯಿ, ನನ್ನ ಕಷ್ಟ ಪರಿಹಾರ ಮಾಡಿ ನನಗೊಂದು ಒಳ್ಳೆ ಜೀವನ ಕಲ್ಪಿಸಿಕೊಡಮ್ಮ ತಾಯಿಯೇ. ನನಗೆ ಇಂಥ ಪರಿಸ್ಥಿತಿ ಬರಬೇಕು ಅಂತನ ಅದು ಯೋಸ್ ಜನ ಯೋಸ್ಟ್ ಆರ್ಕೆ ಮಾಡ್ಕೊಂಡಿದ್ರು ಏನೋ. ಹ್ಮ್. ಅಯ್ಯೋ, ಕೊನೆಗೆ ನನ್ನ ಜೀವನ ಬುಸ್ ಬುಸ್ನಾಗ ಸಾಕಮ್ಮರ್ ಮನೆಗಿರೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಹಾ, ಏನ್ ಮಾಡ್ಲಿ, ಎಲ್ಲ ನನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ಎಲ್ಲಾನು ಅನುಭವಿಸ್ಬೇಕು. ಹ್ಮ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.